ನಿಮಗೆ ಡಯಾಬಿಟೀಸ್, ಬಿ ಪಿ ಅಥವಾ auto immune disorders like thyroid, psoriasis, lupus ಈ ತರ ಕಾಯಿಲೆಗಳಿದೆಯಾ? ಇದಕ್ಕೆಲ್ಲ ನಿರಂತರವಾಗಿ ನೀವು ಮಾತ್ರೆ ತಗೊಳ್ತಾ ಇದ್ದೀರಾ? ಏನಿದು ನಿರಂತರವಾಗಿ ಹೀಗೆ ಮಾತ್ರೆ ತಗೊಳ್ತಾ ಇರೋದಾ ಜೀವನ ಪರ್ಯಂತ? ಇದರಿಂದ ನಾವು ಹೊರಗೆ ಬರಕ್ಕಾಗೋದಿಲ್ವಾ, ಗುಣಪಡಿಸ್ಕೊಳಕ್ ಆಗೋದಿಲ್ವಾ ಅಂತ ಯೋಚಿಸ್ತಿದ್ದೀರಾ? ಖಂಡಿತವಾಗಿಯೂ ನೀವು ಇದರಿಂದ ಆಚೆ ಬರ್ಬೋದು, ಗುಣಪಡಿಸ್ಕೋಬಹುದು. ಆದ್ರೆ ಅಲೋಪತಿನಲ್ಲಿ ನಾವು ಮೆಡಿಸಿನ್ ನ ಬಾಡಿ ಸಿಂಪ್ಟಮ್ಸ್ಗೆ ಮಾತ್ರ ಕೊಡ್ತಾರೆ, ಆ ಸಿಂಪ್ಟಮ್ಸ್ ನ ಸಪ್ರೆಸ್ ಮಾಡೋದಕ್ಕೆ ಮಾತ್ರ ಕೊಡ್ತಾರೆ. ನಾವು ಕಾಯಿಲೆಗಳ ಮೂಲಕ್ಕೆ ಹೋಗಿ ಟ್ರೀಟ್ಮೆಂಟ್ ಕೊಡಬೇಕು, ಅದು ನಮ್ಮ ಮನಸ್ಸಾಗಿರುತ್ತದೆ. ಫಸ್ಟ್ ಅದು ನಮ್ಮ ಮನಸ್ಸಲ್ಲಿ ಶುರುವಾಗಿರುತ್ತೆ, ಆಮೇಲೆ ಅದು ನಮ್ಮ ದೇಹಕ್ಕೆ ಕಮ್ಯುನಿಕೇಟ್ ಆಗಿ ನಮ್ಮ ದೇಹದಿಂದ ಅದು ಲಕ್ಷಣಗಳನ್ನ ತೋರ್ಸಕ್ಕೆ ಶುರು ಮಾಡುತ್ತೆ ಕಾಯಿಲೆಗಳ ರೀತಿಯಲ್ಲಿ. ಬನ್ನಿ ಹಾಗಿದ್ರೆ ತಿಳ್ಕೊಳ್ಳೋಣ ಹೇಗೆ ನಮ್ಮ ಮನಸ್ಸು ಕಾರಣ ಆಗುತ್ತೆ ಈ ಕಾಯಿಲೆಗಳಿಗೆಲ್ಲ ಅಂತ. ನಮಸ್ತೆ, ನಾನು laxmmijala, N L P healer ಮತ್ತು ಲಾ ಆಫ್ ಅಟ್ರಾಕ್ಷನ್ ಕೋಚ್. ಸಾಮಾನ್ಯವಾಗಿ ನಮಗೆ ಕಾಯಿಲೆಗಳು ಬಂತು ಅಂದರೆ ನಾವೇನು ಅನ್ಕೋತೀವಿ, ನಮ್ಮ ಆಹಾರ ಸರಿ ಇಲ್ಲ, ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ, ನಮ್ಮ ಎನ್ವೈರ್ಮೆಂಟ್ ಸರಿ ಇಲ್ಲ ಅಂತ ಅನ್ಕೋತೀವಿ. ಆದರೆ ನೋಡಿ, ನಾವೆಲ್ಲರೂ ಒಂದೇ ಎನ್ವೈರ್ಮೆಂಟಲ್ಲಿದ್ದೀವಿ, ಒಂದೇ ಥರ ಲೈಫ್ ಸ್ಟೈಲಲ್ಲಿದ್ದೀವಿ, ಒಂದೇ ಥರ ಆಹಾರಗಳನ್ನ ತಿಂತಾ ಇದ್ದೀವಿ. ಆದರೂ ಕೆಲವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಕೆಲವರು ಆರೋಗ್ಯವಾಗಿದ್ದಾರೆ. ಯಾಕೆ ಈ ಥರ ಡಿಫ್ರೆನ್ಸ್ ಆಗುತ್ತೆ? ಈ ಕಾಯಿಲೆಗಳು ಮೊದಲು ನಮಗೆ ಮನಸ್ಸಲ್ಲಿ ಶುರುವಾಗುತ್ತೆ, ಆಮೇಲೆ ಆ ಲಕ್ಷಣಗಳು ನಮ್ಮ ದೇಹದಲ್ಲಿ ತೋರಿಸುತ್ತೆ. ಮನಸ್ಸು ಹೇಗೆ ಕಾರಣ ಆಗುತ್ತೆ ನಮಗೆ ಈ ಕಾಯಿಲೆಗಳು ಬರೋದಕ್ಕೆ ಅಂತ ಅಂದರೆ, ನಾವು ಮಾಡುವ ಆಲೋಚನೆಗಳು ಮತ್ತು ನಾವು ಅನುಭವಿಸುವ ಒತ್ತಡಗಳು ಕಾರಣ ಇದಕ್ಕೆಲ್ಲ. ನೋಡಿ, ನಾವು ನಿರಂತರವಾಗಿ ನಮ್ಮ ತಲೆಯಲ್ಲಿ ಏನಾದರೂ ಒಂದು ಆಲೋಚನೆಗಳು ಓಡ್ತಾನೆ ಇರುತ್ತೆ. ಅವು ನೆಗೆಟಿವ್ ಆಗಿರ್ಬೋದು ಅಥವಾ ಪಾಸಿಟಿವ್ ಆಗಿರ್ಬೋದು. ನಾವು ಏನು ಆಲೋಚನೆ ಮಾಡ್ತೀವಿ ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ನಮ್ಮ ಆಲೋಚನೆಗಳು ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾರ್ಮೋನ್ಸ್ ಆಗಿರ್ಬೋದು, ಟ್ರಾ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಆಗಿರ್ಬೋದು. ಅದು ನಮ್ಮ ಮೆದುಳಿನಿಂದ ದೇಹಕ್ಕೆ ಸಂಪರ್ಕ ಮಾಡಿ ನಮ್ಮ ದೇಹದಲ್ಲೂ ಕೆಲವೊಂದು ಬದಲಾವಣೆಗಳಾಗುತ್ತೆ. ನೋಡಿ, ನಿಮಗೆ ತುಂಬ ಭಯ ಆದಾಗ ಏನಾಗುತ್ತೆ, ನಿಮ್ಮ ಬಾಡಿ ಎಲ್ಲ ನಡ್ಗಕ್ಕೆ ಶುರುವಾಗುತ್ತೆ. ನಿಮಗೆ ಫೀಲ್ ಆಗ್ತಿರೋದು ಅದು ಮನಸ್ಸಲ್ಲಿ ಭಯ ಅಂತಂದು, ಆದರೆ ನಿಮ್ಮ ದೇಹ ನಡುಗ್ತಾ ಇದೆ, ಮೈಯೆಲ್ಲ ಬಿಸಿ ಆದಂಗೆ ಅನಿಸ್ತಾ ಇದೆ. ಇದು ಯಾಕಾಗುತ್ತೆ ಅಂದರೆ ನಿಮ್ಮ ಮೈಂಡ್ ಮತ್ತು ನಿಮ್ಮ ಮನಸ್ಸು ಕನೆಕ್ಟೆಡ್ ಆಗಿದೆ. ನಿಮಗೆ ತುಂಬ ಕೋಪ ಬಂದಾಗಲೂ ಅಷ್ಟೇ, ನಿಮ್ಮ ಕಣ್ಣು ಕೆಂಪಾಗುತ್ತೆ, ಬ್ಲಡ್ ಫುಲ್ ರಶ್ ಆದಂಗೆ ಅನಿಸುತ್ತೆ, ಒಂದೊಂದ್ಸರಿ ಕೋಪ ಬಂದಾಗ ತುಂಬ ದೇಹ ನಡುಗುತ್ತೆ. ಇವೆಲ್ಲ ದೇಹದಲ್ಲಿ ರಿಯಾಕ್ಷನ್ ಆಗ್ತಾ ಇದೆ. ನಿಮ್ಮ ಮನಸ್ಸಲ್ಲಿ ಏನು ಆಗ್ತಾ ಇದೆ, ಆಲೋಚನೆಗಳು ಏನು ಓಡ್ತಾ ಇದೆ, ಅದರ ರೀತಿ ನಿಮ್ಮ ದೇಹನೂ ಅದಕ್ಕೆ ಸ್ಪಂದಿಸ್ತಾ ಇದೆ. ಅಂದರೆ ನಮ್ಮ ದೇಹ ಮತ್ತು ನಮ್ಮ ಮನಸ್ಸು ಕನೆಕ್ಟೆಡ್ ಆಗಿದೆ, ಎರಡು ಬೇರೆ ಬೇರೆ ಅಲ್ಲ. ನಮ್ಮ ಅಲೋಪತಿನಲ್ಲಿ ನಮ್ಮ ದೇಹದಲ್ಲಿ ಕಾಣಿಸುವ ಸಿಂಪ್ಟಮ್ಸ್ಗೆ ನಮ್ಮ ದೇಹಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಆದರೆ ನಮ್ಮ ಮನಸ್ಸಿಗೆ ಅದು ಎಲ್ಲಿ ಮೂಲ ಶುರುವಾಗಿದೆ, ಅದು ಏನು ಒತ್ತಡದಿಂದ ಶುರುವಾಗಿದೆ, ಯಾವ ಸ್ಟ್ರೆಸ್ ಕಾರಣದಿಂದ ಶುರುವಾಗಿದೆ, ಯಾವ ನೆಗೆಟಿವ್ ಥಿಂಕಿಂಗಿಂದ ಶುರುವಾಗಿದೆ, ಅಲ್ಲಿಗೆ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಹಾಗಾಗಿ ನಮಗೆ ನಿರಂತರವಾಗಿ ನಾವು ಟ್ಯಾಬ್ಲೆಟ್ಸ್ ತಗೊಂಡ್ರೂ ಅದು ನಮ್ಮ ಕಾಯಿಲೆಗಳನ್ನು ಗುಣಪಡಿಸೋದಿಲ್ಲ. ನಾವು ನಿರಂತರವಾಗಿ ಒತ್ತಡದಲ್ಲಿ ಇರೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೆ ನಾನೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಸೊ ನಾವಿವಾಗ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಮ ಕಣ್ಮುಂದೆ ಹುಲಿನೋ ಅಥವಾ ಹಾವೋ ಬಂತು ಅಂತ ಇಟ್ಕೊಳ್ಳಿ.
ಸೊ ಅದನ್ನು ನಮ್ಮ ಕಣ್ಣು ನೋಡಿದ ತಕ್ಷಣ ನಮ್ಮ ಮೆದುಳಿಗೆ ಅದು ಮೆಸೇಜ್ ಹೋಗುತ್ತೆ. ಅಲ್ಲಿ ಮೆಸೇಜ್ ಕ್ರಿಯೇಟ್ ಆಗುತ್ತೆ. ಹೈಪೋಥಾಲಮಸ್ ಗ್ಲ್ಯಾಂಡ್ ಅದು ಮಾಸ್ಟರ್ ಇದ್ದಾಗೆ ಅದು ನಮ್ಮ ಇಡೀ ದೇಹಕ್ಕೆ ತನ್ನ ಆರ್ಮಿಗೆ ಅಂದರೆ ಆರ್ಗನ್ಸ್, ಗ್ಲ್ಯಾಂಡ್ಸ್, ಉಳಿದ ಸೆಲ್ಸ್ಗಳಿಗೆ ಮೆಸೇಜ್ ಕೊಡುತ್ತೆ, there is A threat ಅಥವಾ ಡೇಂಜರ್ ಅಂತ. ಆವಾಗ ನಮ್ಮ ದೇಹ ಏನು ಮಾಡುತ್ತೆ, ತನ್ನ ಎಲ್ಲ ಕೆಲಸಗಳನ್ನ ಬಿಟ್ಟು ಡೇಂಜರ್ಗೆ ಅಥವಾ ಥ್ರೆಟ್ಗೆ ರೆಡಿ ಆಗುತ್ತೆ. ಅಂದರೆ ಫೈಟ್ ಆ್ಯಂಡ್ ಫ್ಲೈಟ್ ಮೋಡ್ಗೆ ಹೋಗುತ್ತೆ. ಇದು ತುಂಬ important word, fight and flight mode. ಈ ಫೈಟ್ ಆ್ಯಂಡ್ ಫ್ಲೈಟ್ ಮೋಡ್ ಅಂದರೆ ಏನು ಅಂದರೆ, ನೀವು ಏನಾದರೂ ಒಂದು ಥ್ರೆಟ್ ನೋಡಿದ ತಕ್ಷಣ ನಿಮಗೆ ಅದ್ರ ಜೊತೆ ಫೈಟ್ ಮಾಡಬೇಕು ಅಥವಾ ಅಲ್ಲಿಂದ ಓಡಬೇಕು. ಸೊ ಎರಡಕ್ಕೂ ನಿಮಗೆ ಎನರ್ಜಿ ಬೇಕು. ಆವಾಗ ದೇಹ ಏನು ಮಾಡುತ್ತೆ, ಬ್ಲಡ್ಡಿಗೆ ಶುಗರ್ನ ಸರ್ಪ್ಲಸ್ ಆಗಿ ಪಂಪ್ ಮಾಡುತ್ತೆ. ಆ ಶುಗರು ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಸೊ ನೀವು ಆ ಭಯದಲ್ಲಿ ನೀವು ಅಲ್ಲಿಂದ ಓಡ್ತೀರಾ, ಎನರ್ಜಿ ಎಲ್ಲಿಂದ ಬರುತ್ತೆ ಗೊತ್ತಾಗಲ್ಲ ನಿಮಗೆ. ಸೊ ನೀವು ಅಲ್ಲಿಂದ ಓಡ್ತೀರಾ, ಎಂಥ ಕುಂಟ್ರಾಗಿದ್ರೂ ಓಡ್ಬಿಡ್ತಾರೆ ಅಲ್ಲಿಂದ. ಆ ಮೂಮೆಂಟಲ್ಲಿ ನಾನು ಬದುಕಬೇಕು ಅನ್ನೋ ಒಂದು ಇದು ಬಂದಾಗ ಸೊ ನಮಗೆ ಸರ್ಪ್ಲಸ್ ಆಗಿ ನಮ್ಮ ದೇಹ ಎನರ್ಜಿ ಕೊಡುತ್ತೆ. ಸೊ ನೀವು ಅಲ್ಲಿಂದ ಓಡ್ತೀರಾ. ಇದಕ್ಕೋಸ್ಕರ ನಮ್ಮ ದೇಹ ಶುಗರ್ನ ಸ್ಟೋರ್ ಮಾಡಿ ಇಟ್ಕೊಂಡಿರತ್ತೆ. ಇದು ನಾರ್ಮಲ್ ಆಗಿ ನಡೆಯುವಂಥ ಪ್ರಕ್ರಿಯೆ, ಯಾವುದಾದ್ರೂ ಒಂದು ಡೇಂಜರ್ ಅಥವಾ ಥ್ರೆಟ್ ಇರೋದ್ರಿಂದ. ಆದರೆ ನಾವು ನಿರಂತರವಾಗಿ ದೈನಂದಿನವಾಗಿ ಸ್ಟ್ರೆಸ್ನ ಅನುಭವಿಸೋದ್ರಿಂದ ಇದೇ ರೀತಿ ನಮ್ಮ ಬಾಡಿ ಅವಾಗವಾಗ ಫೈಟ್ ಆ್ಯಂಡ್ ಫ್ಲೈಟ್ ಮೋಡ್ಗೆ ಹೋಗ್ತಾ ಇರುತ್ತೆ. ಫೈಟ್ ಆ್ಯಂಡ್ ಫ್ಲೈಟ್ ಮೋಡ್ಗೆ ಹೋಗೋದು ಅಂತ ಅಂದರೆ ಏನು ಅರ್ಥ ಆಗುತ್ತೆ ಅಂದರೆ, ದೇಹ ತನ್ನೆಲ್ಲ ಕೆಲಸವನ್ನು ಬಿಟ್ಟು, ತನ್ನೆಲ್ಲ ಕೆಲಸ ಅಂದರೆ ದೇಹದಲ್ಲಿ ಎಷ್ಟೊಂದು ಕೆಲಸಗಳಾಗಬೇಕು. ಬ್ಲಡ್ ಸಿಂಥಸೈಸ್ ಆಗಬೇಕು, ಯೂರಿನ್ ಸೆಪರೇಟ್ ಆಗಬೇಕು, ಲಿವರ್ ಆದರೂ ಕೆಲಸ ಮಾಡಬೇಕು, ಲಂಗ್ಸ್ ಆದರೂ ಕೆಲಸ ಮಾಡಬೇಕು. ಈಚ್ ಆ್ಯಂಡ್ ಎವ್ರಿ ಸೆಲ್ ಅದರದೇ ಆದ ಕೆಲಸ ಇದೆ. ಪ್ರೋಟೀನ್ಸ್ ಪ್ರೊಡ್ಯೂಸ್ ಮಾಡಬೇಕು, ಕೆಲವೊಂದು ವಿಟಮಿನ್ಸ್ಗಳನ್ನ ತ ದೇಹ ತಾನಾಗೇ ಪ್ರೊಡ್ಯೂಸ್ ಮಾಡ್ಕೊಬೇಕು. ವಿಟಮಿನ್ ಕೆ ಅನ್ನೋ ಥರದ್ದು, ವಿಟಮಿನ್ ಬಿನ, ವಿಟಮಿನ್ ಬಿ ಟ್ವೆಲ್ನ ಎಲ್ಲ ನಮ್ಮ ದೇಹನೇ ಸಿಂಥಸೈಸ್ ಮಾಡಬೇಕು. ಆದರೆ ಈಗಿನ ಸ್ಥಿತಿಯಲ್ಲಿ ಅದು ಆಗ್ತಾ ಇಲ್ಲ. ಯಾಕಂದರೆ ಅದಕ್ಕೆ ಸೂಕ್ತವಾದ ವಾತಾವರಣ ಇಲ್ಲ. ಇವೆಲ್ಲ ಕೆಲಸಗಳು ನಿಲ್ತು ಅಂದರೆ ಏನಾಯಿತು ಅಂದರೆ ನಿಮ್ಮ ದೇಹದಲ್ಲಿ ಯಾವುದು ಸರಿ ಇಲ್ಲ ಅಂತ ಅರ್ಥ. ನೀವು ಸ್ಟ್ರೆಸ್ನ ಅವಾಗವಾಗ ಅನುಭವಿಸೋದ್ರಿಂದ, ನಿಮ್ಮ ಬಾಡಿ ಅವಾಗವಾಗ ಫೈಟ್ ಆ್ಯಂಡ್ ಫ್ಲೈಟ್ ಮೋಡ್ಗೆ ಹೋಗೋದ್ರಿಂದ ನಿಮ್ಮ ದೇಹದಲ್ಲಿ ಎಲ್ಲ ಕೆಲಸಗಳು ಕಾರ್ಯಗಳು ಸರಿಯಾಗಿ ನಡೀತಿಲ್ಲ ಅಂತ ಅರ್ಥ. ಸೊ ಯಾವಾಗ ದೇಹದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯೋದಿಲ್ಲ ಅಂದಾಗ ಅದು ಕಾಯಿಲೆಗಳಿಗೆ ದಾರಿ ಮಾಡಿಕೊಟ್ಟಂಗೆ, ಡಿಫಿಷಿಯನ್ಸಿಗಳು ಕಾಡುತ್ತೆ, ಆಮೇಲೆ ಅವು ಕಾಯಿಲೆಗಳಾಗಿ ಬದಲಾಗುತ್ತೆ. ಇಷ್ಟೇ ಅಲ್ಲದೆ ಈ ಕಾಂಪಿಟೇಟಿವ್ ಯುಗದಲ್ಲಿ ನಾವು ನಮ್ಮ ಸೆಲ್ಫ್ ವರ್ತ್ನ ನಾವು ಕಳ್ಕೊಳ್ತೀವಿ, ಕಾನ್ಫಿಡೆನ್ಸ್ನ ಕಳ್ಕೊಳ್ತೀವಿ, ನಮ್ಮ ಬಗ್ಗೆ ನಮಗೆ ಕೀಳರಿಮೆ ಜಾಸ್ತಿ ಕಾಡುತ್ತೆ, ಸೆಲ್ಫ್ ಲವ್ ಇರೋದಿಲ್ಲ, ಸೆಲ್ಫ್ ರೆಸ್ಪೆಕ್ಟ್ ಇರೋದಿಲ್ಲ. ಹೀಗೆ ಹಲವಾರು ಮಾನಸಿಕ ಖಿನ್ನತೆಗಳಿಂದ ನಾವು ಬಳಲ್ತೀವಿ. ಈಗ ನೋಡಿ, ಡಯಾಬಿಟಿಸ್ ಇರೋ ಇದೆ ಅನ್ನೋರಿಗೆ ಅವರು ನಿರಂತರವಾಗಿ ತಮ್ಮ ಎಮೋಷನ್ನ ಅವರು ತಮ್ಮಲ್ಲೇ ಸಪ್ರೆಸ್ ಮಾಡಿಟ್ಕೊಂಡಿರ್ತಾರೆ. ನಿರಂತರವಾಗಿ ಕೆಲವೊಂದು ಎಮೋಷನಲ್ ಸ್ಟ್ರೆಸ್ಸಲ್ಲಿ ಇರ್ತಾರೆ ಅವರು. ಸೊ ನಿರಂತರವಾಗಿ ಯಾವಾಗ ಅವರು ತುಂಬ ಪ್ರೆಷರಲ್ಲಿ ಸ್ಟ್ರೆಸ್ಸಲ್ಲಿ ಇರ್ತಾರೆ, ಅದು ಒಂದು ದಿನ ಡಯಾಬಿಟಿಕ್ ಆಗಿ ಬದಲಾಗುತ್ತೆ. ಹಾಗೇನೆ ಬಿ ಪಿ ಕೂಡ. ಬಿ ಪಿ ಇರೋರು ಕೋಪನ ತಮ್ಮಲ್ಲೇ ಸಪ್ರೆಸ್ ಮಾಡಿಕೊಂಡು, ಇರಿಟೇಷನ್ನ ತಮ್ಮಲ್ಲೇ ಸಪ್ರೆಸ್ ಮಾಡಿಕೊಂಡು ಅದನ್ನು ಹೊರಗಡೆ ಹಾಕದೆ, they don't let it go, ಒಂದು ಹಠದ ಮನೋಭಾವನೆಯಿಂದ ಅದನ್ನೆಲ್ಲ ತಮ್ಮೊಳಗೆ ಇಟ್ಕೊಂಡು ಹಠ ಸಾಧಿಸ್ಕೊಂಡು ಹೀಗೆಲ್ಲ ಮಾಡೋದ್ರಿಂದ ಅವರಿಗೆ ಆ ಪ್ರೆಷರ್ ಒಳಗಡೆ ಬಿಲ್ಡಪ್ ಆಗಿ ಆಗಿ ಅದು ಬ್ಲಡ್ ಪ್ರೆಷರ್ ಆಗಿ ಹೊರಹೊಮ್ಮುತ್ತೆ, ಹೈ ಬಿ ಪಿ ನಮಗೆ ಕಾಣಿಸ್ಕೊಳ್ಳುತ್ತೆ. ಅದು ಅಲ್ಲದೆ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಕೂಡ ಹೀಗೆ ನಿಮ್ಮ ಮನಸ್ಸಿಗೆ ಸಂಬಂಧಿಸಿದ್ದು. ನಮ್ಮ ಇಮ್ಯೂನ್ ಸಿಸ್ಟಮ್ ಇರೋದು ನಮ್ಮನ್ನ ಹೊರಗಿನ ವೈರಸ್ ಮತ್ತು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ಗಳಿಂದ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ. ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಏಕೆ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ನಮ್ಮ ಇಮ್ಯೂನ್ ಸಿಸ್ಟಮು ನಮ್ಮದೇ ದೇಹದ ಅಂಗಾಂಗಗಳನ್ನ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದಾಗ ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಕಾಣಿಸ್ಕೊಳ್ಳುತ್ತೆ. ಯಾಕೆ ನಮ್ಮ ದೇಹದ ಇಮ್ಯೂನ್ ಸಿಸ್ಟಮು ತನ್ನದೇ ಅಂಗಾಂಗಗಳನ್ನ ಅಟ್ಯಾಕ್ ಮಾಡುತ್ತೆ ಅಂದರೆ, ಅದು ಕನ್ಫ್ಯೂಷನ್ ಮೋಡ್ಗೆ ಹೋಗ್ಬಿಡುತ್ತೆ. ತನ್ನ ಹೊರಗಿನ ಶತ್ರು ಯಾರು, ಒಳಗಿನ ಶತ್ರು ಯಾರು ಅನ್ನೋದನ್ನ ಅದು ಗುರುತಿಸೋಕ್ಕಾಗಲ್ಲ. ಯಾಕೆ ಹಿಂಗಾಗುತ್ತೆ ಅಂದರೆ, ನಮ್ಮ ಫೀಲಿಂಗ್ಸಿಂದಾಗಿ. ನಾವು ಅವಾಗವಾಗ ಆತಂಕದಲ್ಲಿರೋದು, ಭಯ ಪಡೋದು, ಸೆಲ್ಫ್ ವರ್ತ್ ಇಲ್ಲದೆ ಇರೋದು, ನಮ್ಮ ಬಗ್ಗೆ ನಾವು ಕೀಳರಿಮೆ ಬಿ ಬೆಳೆಸ್ಕೊಳ್ಳೋದು, ಈ ಥರ ಮಾಡಿದಾಗ ಏನಾಗುತ್ತೆ, ನಾವು ಸೇಫ್ ಅಲ್ಲ, ನಮಗೇನೋ ಡೇಂಜರ್ ಇದೆ, ನಮಗೇನೋ ತೊಂದರೆ ಇದೆ ಅಂತ ಅಂದ್ಕೊಂಡಾಗ ಅದು ತನ್ನದೇ ಅಂಗಾಂಗಗಳನ್ನ ತಾನೇ ಸಾಯಿಸೋದಕ್ಕೆ ರೆಡಿ ಆಗುತ್ತೆ. ಹಾಗಾದಾಗ ನಮಗೆ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಕಾಣಿಸ್ಕೊಳ್ಳುತ್ತೆ. ಈಗ ಮಹಿಳೆಯರಿಗೆ ಥೈರಾಯ್ಡ್ ತುಂಬ ಕಾಣಿಸ್ಕೊಳ್ಳುತ್ತೆ. ಅವರು ತಮ್ಮ ಎಮೋಷನ್ಸ್ನ ಸಪ್ರೆಸ್ ಮಾಡಿಟ್ಕೊಂಡಿರ್ತಾರೆ, ಹೇಳಬೇಕು ಅಂತ ಅಂದಿದ್ದನ್ನ ಹೇಳೋಕ್ಕಾಗಿರಲ್ಲ. ಅಥವಾ ಈ ಆಫೀಸಲ್ಲೂ ಅಷ್ಟೇ, ಬಾಸ್ ಇದ್ದರೆ ತುಂಬ ಡಾಮಿನೇಟೆಡ್ ಆಗಿದ್ದರೆ ಅವ್ರಿಗೆ ಏನು ಹೇಳಬೇಕು ಅಂತ ಇರ್ತೀವಿ, ಅದನ್ನು ಹೇಳೋಕ್ಕಾಗದೆ ಬಾಯಲ್ಲೇ ಬಟ್ ಮುಚ್ಚಿಟ್ಕೊಂಡು ಅಥವಾ ನಾವು ಗಂಟ್ಲಲ್ಲಿ ಅದನ್ನು ತಡೆದಿಟ್ಕೊಂಡಿರ್ತೀವಿ. ಸೊ ಆವಾಗ ಅದು ಥೈರಾಯ್ಡ್ ಗ್ಲ್ಯಾಂಡ್ಗೆ ಎಫೆಕ್ಟ್ ಆಗೋಕ್ಕೆ ಶುರುವಾಗುತ್ತೆ. So auto immune disorder like thyroid ಕಾಣಿಸ್ಕೊಳ್ಳುತ್ತೆ. ಸೋರಿಯಾಸಿಸ್ ಕೂಡ ಅಷ್ಟೇ, ಅದು ನಮ್ಮ ಸ್ಕಿನ್ನಲ್ಲಿ ಕಾಣಿಸ್ಕೊಳ್ತಾ ಇರೋದು. ಅಂದರೆ ನಮಗೆ ಆತಂಕ, ನಮ್ಮ ಸೆಲ್ಫ್ ವರ್ತೆ ಇಲ್ಲದೆ ಇರ್ಬೋದು, ನಮ್ಮ ಬಗ್ಗೆ ನಮಗೆ ಕೀಳರಿಮೆ ಇರೋದು, ಅಂಥ ಟೈಮಲ್ಲಿ ನಮ್ಮ ಇಮೇಜನ್ನ ನಾವು ಹಾಳು ಮಾಡ್ಕೊಂಡಿರ್ತೀವಿ. ಅಂಥ ಟೈಮಲ್ಲಿ ಅದು ನಮ್ಮ ಸ್ಕಿನ್ನಲ್ಲಿ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಹೀಗೆ ನೋಡ್ತಾ ಹೋದರೆ ನಮ್ಮ ಎಲ್ಲ ಕಾಯಿಲೆಗಳಿಗೂ ನಮ್ಮ ಮನಸ್ಸೇ ಕಾರಣ ಆಗಿರುತ್ತೆ. ನಮ್ಮ ಮನಸ್ಸಲ್ಲಿರೋ ಆಲೋಚನೆಗಳು, ಸ್ಟ್ರೆಸ್ಸು, ಕೀಳರಿಮೆ, ಭಯ, ಆತಂಕ, ಫ್ಯೂಚರ್ ಬಗ್ಗೆ ಆಗಿರ್ಬೋದು, ಅಥವಾ ಹಿಂದೆ ನಡೆದ ಘಟನೆಗಳನ್ನ ನೆನೆಸ್ಕೊಂಡು ಅವಾಗವಾಗ ಆತಂಕ ಪಡೋದಾಗಿರ್ಬೋದು. ಹೀಗಿರುವಾಗ ಈ ಥರ ಎಲ್ಲ ಸಮಸ್ಯೆಗಳು, ಕಾಯಿಲೆಗಳು ಕಾಣಿಸ್ಕೊಳ್ತವೆ. ಸೊ ನೀವಿವಾಗ ಯೋಚನೆ ಮಾಡಿ, ನಿಮಗೆ ಯಾವಾಗ ಡಯಾಬಿಟಿಸ್ ಬಂತು, ಬಿ ಪಿ ಬಂತು, ಥೈರಾಯ್ಡ್ ಬಂತು, ನೀವು ಆವಾಗ ಯಾವ ಕಂಡೀಷನಲ್ಲಿದ್ರಿ, ನಿಮ್ಮ ನಿಮಗೆ ಎಷ್ಟು ಒತ್ತಡ ಇತ್ತು, ಮನೆಯಲ್ಲಿ ಒತ್ತಡ ಇತ್ತಾ, ಆಫೀಸಲ್ಲಿ ಒತ್ತಡ ಇತ್ತಾ, ಸೊ ಯಾವಾಗ ಶುರುವಾಯಿತು ಅನ್ನೋದನ್ನ ನೀವು ಯೋಚನೆ ಮಾಡಿ. ಆ ಒತ್ತಡಗಳನ್ನ ನೀವು ಬುಡ ಸಮೇತ ಕಿತ್ತಾಕಿದಾಗ ನಿಮಗೆ ಆಟೋಮೆಟಿಕ್ ಆಗಿ ಈ ಕಾಯಿಲೆಗಳಿಂದಲೂ ಕೂಡ ನೀವು ಹೊರಬರ್ಬೋದು. ಹಾಗಿದ್ರೆ ವೆಯ್ಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ, ನೆಗೆಟಿವ್ ಥಾಟ್ಸ್ನ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ, ಇವನ್ನೆಲ್ಲ ನಾವು ನಮ್ಮ ಮನಸ್ಸನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಹೇಗೆ, ಇವನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ನಾವು ಆರೋಗ್ಯವಾಗಿರೋದು ಹೇಗೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. ಯಾರಿಗಾದರೂ ಈ ವಿಡಿಯೋದ ಅವಶ್ಯಕತೆ ಇದೆ ಅನ್ನೋರಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ, ಅದರಿಂದ ಅವರಿಗೆ ಹೆಲ್ಪ್ ಆಗುತ್ತೆ, ತಿಳ್ಕೊಳ್ತಾರೆ ಏಕೆ ನನಗೆ ಈ ಥರ ಕಾಯಿಲೆಗಳು ಕಾಡ್ತಾ ಇದೆ ಅಂತ. ಅದಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಇಂತಹದೇ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ತರ್ತೀನಿ. ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ನಿಮಗೆ ಬೇಕಾಗಿರೋದನ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಹೇಗೆ, ನಿಮ್ಮ ಮನಸ್ಸನ್ನು ಸಂತೋಷವಾಗಿ ಇಟ್ಕೊಳ್ಳೋದು ಹೇಗೆ, ನಿಮ್ಮ precaution is better than cure ಅಂತಾರೆ. ಹಾಗೆ ನಿಮಗೆ ಯಾವುದೇ ಕಾಯಿಲೆಗಳು ಬರದೇ ಇರೋ ಥರ ನೀವು ತಡೆಯೋದು ಹೇಗೆ ಅಂತ ನಾನು ಎಲ್ಲ ರೀತಿ ಟಿಪ್ಸ್ಗಳನ್ನ ಕೊಡ್ತೀನಿ. ಹಾಗೆ ನಿಮಗೆ ಕೆಲವೊಂದು ಟೆಕ್ನಿಕ್ಸ್ಗಳನ್ನ ಹೇಳ್ಕೊಡ್ತೇನೆ. Until then take care, bye bye. ಸಂತೋಷವಾಗಿರಿ, ನಿಮ್ಮ ಮನೆಯವ್ರನ್ನ ಸಂತೋಷವಾಗಿಟ್ಕೊಳ್ಳಿ, ನಿಮ್ಮ ಮನಸ್ಸನ್ನು ಸಂತೋಷವಾಗಿಟ್ಕೊಳ್ಳಿ, ಆರೋಗ್ಯವಾಗಿರಿ.